ನಮಸ್ತೆ, ನಾನು doctor Vidya A M R, consultant in ಕಾಯಚಿಕಿತ್ಸಾ ವಿಭಾಗ, ರಾಮಯ್ಯ ayurveda ಹಾಸ್ಪಿಟಲ್, ಬೆಂಗಳೂರು. ನಾನು ಸಾತ್ವಿಕ ಆಹಾರದ ಬಗ್ಗೆ ಮಾತನಾಡಲು ಬಂದಿದ್ದೇನೆ ಇಲ್ಲಿ. ಈಗ ಕೆಲವರಿಗೆ ಸಾತ್ವಿಕ ಆಹಾರ ಅಂದರೆ ಏನು ಅನ್ನೋದೇ ತಿಳಿದಿಲ್ಲ. ಸಾತ್ವಿಕ ಈಗ ನಮ್ಮ ಆಯುರ್ವೇದದ ಪ್ರಕಾರ ಆಗಲಿ, ದಿನಬಳಕೆಯಲ್ಲಿ ಆಹಾರದಲ್ಲಿ ಮೂರು ವಿಧ ಇದೆ. ಅದರಲ್ಲಿ ಸಾತ್ವಿಕ, ರಾಜಸಿಕ, ತಾಮಸಿಕ ಅಂತ ಹೇಳ್ತೀವಿ. ಅದರಲ್ಲಿ ಒಂದೊಂದು ಆಹಾರ ತಗೊಂಡಾಗ ನೀವು ಒಂದೊಂದು ದೇಹದಲ್ಲಿ ಪ್ರಭಾವ ಬೀರುತ್ತದೆ. ಅದರಲ್ಲಿ ಸಾತ್ವಿಕ ಅನ್ನೋದು ಬಲು ಉತ್ತಮ ಅಥವಾ the best ಅಂತ ಹೇಳ್ಬೋದು. ಈಗ ಮುಂಚೆ ನೀವು ಕೇಳಿರ್ತೀವ, ಪೂಜೆ ಆಗಲಿ ಹವನ ಆಗಲಿ ವ್ರತ ಮಾಡುವಾಗ ಮಾತ್ರ ಸಾತ್ವಿಕ ಆಹಾರ ಸೇವ ಸೇವಿಸ್ತಿದ್ರು. ಆದರೆ ಈಗಿನ ಕಾಲದಲ್ಲಿ ಸಾತ್ವಿಕ ಆಹಾರವನ್ನು ಈ ಫಾಸ್ಟ್ ಫುಡ್ ಯುಗ ಅಥವಾ ಪ್ಯಾಕ್ಡ್ ಫುಡ್ ಯುಗದಲ್ಲಿ ಜನರು ಮರ್ತೇ ಹೋಗಿದ್ದಾರೆ. ನಾನು ಏನು ಹೇಳೋದು ಅಂದರೆ, ಆಯುರ್ವೇದದ ಪ್ರಕಾರ ಆಗಲಿ ಅಥವಾ ತಮ್ಮ ಆರೋಗ್ಯದ ವಿಷಯವಾಗಲಿ ಸಾತ್ವಿಕ ಆಹಾರವನ್ನು ಸೇವಿಸಿದರೆ ಮನುಷ್ಯನಲ್ಲಿ ಆರೋಗ್ಯ ಅನ್ನೋದು ಇನ್ನೂ ಉತ್ಕೃಷ್ಟವಾಗಿ ಇರುತ್ತದೆ. ಮತ್ತು ಅವರ ಜೀ ಜೀವನ ಶೈಲಿಯನ್ನು ಉತ್ತಮವಾಗಿ ಆಗುತ್ತದೆ. ಈಗ ಸಾತ್ವಿಕ ಜೀವನ ಆಗಲಿ, ಸಾತ್ವಿಕ ಆಹಾರ ಆಗಲಿ, ಸಾತ್ವಿಕ ಗುಣವನ್ನು ಹೊಂದಿದ್ದರೆ ಮನುಷ್ಯನ ಮನುಷ್ಯನಲ್ಲಿ ದೇಹ ಅಥವಾ ಅವರ ಜೀವನ ಉತ್ಕೃಷ್ಟವಾಗಿರುತ್ತದೆ. ಈಗ ಸಾತ್ವಿಕ ಅಂದರೆ ಏನು? ಸಾತ್ವಿಕ ಅಂದರೆ ಮೇನ್ಲಿ ಅದರಲ್ಲಿ ನಾವು ಬರೇ ಹಸಿ ತರಕಾರಿಗಳು, ಧಾನ್ಯಗಳು, ಹಾಲು, ಹಣ್ಣು, ಹಂಪಲುಗಳನ್ನು ಉಪಯೋಗಿಸುತ್ತವೆ. ಇದರಲ್ಲಿ ಮತ್ತೆ ಎಣ್ಣೆ ಕಡಿಮೆ ಇರೋದ್ರಿಂದ ಮತ್ತು ಮಸಾಲೆ ಕಡಿಮೆ ಇರೋದ್ರಿಂದ ಇದನ್ನು ಸಾತ್ವಿಕ ಅಥವಾ ನೈಸರ್ಗಿಕ ಆಹಾರ ಅಂತ ಹೇಳುತ್ತೇವೆ. ಈಗ ನಾವು ಆಮಲಕ್ಕಿ ಪಾನೀಯವನ್ನು ಮಾಡುವ ವಿಧಾನ ತಿಳಿದುಕೊಳ್ಳೋಣ. ಆಮಲಕ್ಕಿ ಪಾನೀಯಕ್ಕೆ ಬೇಕಾಗುವ ಸಾಮಗ್ರಿಗಳು: ನಾಲ್ಕರಿಂದ ಐದು ಆಮಲಕ್ಕಿ ಅಥವಾ ಬೆಟ್ಟದ ನೆಲ್ಲಿಕಾಯಿ, ಕಾಲು ಚಮಚ ಅಥವಾ ಅರ್ಧ ಚಮಚ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಬಲು ಕಡಿಮೆ ಸಾಮಗ್ರಿ ಉಪಯುಕ್ತ ಮಾಡಿ ನಿಮಗೆ amalaki paaniya ಮತ್ತು ಇದರ ಉಪಯೋಗಗಳನ್ನು ನಾನು ನಿಮಗೆ ಜ್ಯೂಸನ್ನು ಮಾಡುತ್ತಾ ಹೇಳುತ್ತೇನೆ, ಏನೇನು ಉಪಯೋಗಗಳು ಅಂತ ಒಂದೊಂದೇ ತಿಳಿದುಕೊಂಡು ಹೋಗೋಣ. ಆ amalaki paaniya ಹೇಗೆ ಮಾಡೋದು ಅಂತ ನೋಡೋಣ. ಆಮಲಕ್ಕಿನ ನೀವು ಒಂದು ನಾಲ್ಕರಿಂದ ಐದು ಚೆನ್ನಾಗಿ ಶುಚಿಯಾಗಿ ತೊಳೆದು ಇದನ್ನು ಪೀಸಸ್ ಆಗಿ ಕಟ್ ಮಾಡಿಕೊಳ್ಳಬೇಕು. ಮೊದಲಿಗೆ ಮಿಕ್ಸಿ ಜಾರನ್ನು ತೆಗೆದುಕೊಂಡು ಈಗ ನಾವು ಕಟ್ ಮಾಡಿ ಇಟ್ಟಿರುವ ಪೀಸಸ್, ಇದು ಒಂದು ಐದರಿಂದ ಆರು ಬೆಟ್ಟದ ನೆಲ್ಲಿಕಾಯನ್ನು ತಗೊಂಡಿದ್ದೇವೆ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕೋಣ. ಕಾಲು ಚಮಚ ಜೀರಿಗೆ ಹಾಕೋಣ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ಈಗ ಸ್ವಲ್ಪ ನೀರನ್ನು ಹಾಕಿಕೊಳ್ಳೋಣ ಅದಕ್ಕೆ. ಒಂದು ಅರ್ಧದಿಂದ ಮುಕ್ಕಾಲು ಗ್ಲಾಸ್ ನೀರು ಹಾಕಿ ಮತ್ತೆ ಮಿಕ್ಸಿ ಮಾಡೋಣ. ಈಗ ಆಮಲಕ್ಕಿ ಜ್ಯೂಸ್ ರೆಡಿಯಾಗಿದೆ. ಇದನ್ನು ಸೋಸಿಕೊಳ್ಳೋಣ. ಸ್ಟ್ರೈನ್ ಮಾಡಬೇಕು, ಯಾಕಂದರೆ ನಮಗೆ ಸಿಪ್ಪೆ ಅಥವಾ ಜೀರಿಗೆ ಏನು ಹಾಕಿರ್ತೀವಿ ಅದರ ಅಂಶ ಅಥವಾ ಏನಿರುತ್ತೆ ಅದು ಆಲೆ ನಮಗೆ ನೀರಿನಲ್ಲಿ ಮಿಕ್ಸ್ ಆಗಿರೋದ್ರಿಂದ ಸೋಸ್ಕೊಂಡ್ರೆ ನಮಗೆ ಏನು ಅಂಶ ಅಥವಾ ಏನಂತೀವಿ ಅದು ಮಿಸ್ ಏನಾಗಲ್ಲ ನಿಮಗೆ. ಈಗ ನಿಮಗೆ amalaki paaniya ರೆಡಿಯಾಗಿದೆ. ಈಗ ನಿಮಗೆ ಕಾಡುವ ಪ್ರಶ್ನೆ, ಈಗ ಹೇಗೆ ತಗೋಬೇಕು, ಎಷ್ಟು ತಗೋಬೇಕು ಅಂತ ಇರ್ಬೋದು. ಸೊ ಇದನ್ನ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನೂರು ಎಮ್ ಎಲ್ ತಗೋಬೇಕಾಗುತ್ತದೆ. ಸೊ ಇದನ್ನು ಎಲ್ಲ ವಯಸ್ಸವರು, ಮಕ್ಕಳಿಂದ ಹಿಡಿದು ವೃದ್ಧಾಪ್ಯದ ತನಕನೂ ತಗೋಬೇಕಾಗತ್ತೆ. ಸೊ ಮಕ್ಕಳಿಗೆ ಸ್ವಲ್ಪ ಕಹಿ ಇರುವುದರಿಂದ ಅಥವಾ ಜೀರಿಗೆ ಉಪ್ಪು ಹಾಕಿರೋದ್ರಿಂದ ರುಚಿ ಬಂದಿರ್ಬೋದು, ಆದ್ರೂ ಸ್ವಲ್ಪ ಜೇನುತುಪ್ಪ ಸೇವಿಸಿ ಕೊಡ್ಬೋದು. ಸೊ ನಮ್ಮ ಆಯುರ್ವೇದದಲ್ಲಿ ನೀವು ಕೇಳಿದಂತೆ ಆಮಲಕ್ಕಿ ಬಹಳ ಉಪಯೋಗವಾಗುವಂಥ ಫ್ರೂಟ್ ಇದು. ಈಗ ತ್ರಿಫಲ ಅಂತ ಕೇಳೇ ಕೇಳಿರ್ತೀರ ನೀವು ಎಲ್ಲದರಲ್ಲೂ. ಇದು ಒಂದು ಆಮಲಕ್ಕಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆದಂಥ ಒಂದು ಫ್ರೂಟ್. ಈಗ ನಾವು ಆಯುರ್ವೇದದಲ್ಲಿ ಆರು ರಸಗಳು ಅಥವಾ ಷಡ್ ರಸ ಅಂತ ಹೇಳ್ತೀವಿ. ಅದರ ಅದರ ಆ ರಸಗಳೆಲ್ಲಾನು ಆಹಾರದಲ್ಲಿ ಇರಬೇಕು ಅಂತ ಹೇಳ್ತೀವಿ. ಸೊ ಇದರಲ್ಲಿ ಎಲ್ಲಾ ರಸ ಇದ್ದು ಲವಣ ಒಂದು ಮಾತ್ರ ಇರುವುದಿಲ್ಲ. ಸೊ ಅದಕ್ಕಾಗಿ ನಾವು ಪಾನೀಯದಲ್ಲಿ ಲವಣ ಒಂದು ಪಿಂಚ್ ಹಾಕಿರೋದ್ರಿಂದ ಆ ನಿಮ್ಮ ದೇಹಕ್ಕೆ ತುಂಬಾ ದೇಹಕ್ಕೆ ತುಂಬಾ ಒಳ್ಳೆಯದಾಗುತ್ತದೆ. ಈಗ ಮೇನ್ ಉಪಯೋಗಗಳು ಅಂತ ಹೇಳಿದ್ರೆ, ಮೇನ್ ಆಗಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಯಾಕೆ ಕುಡಿಬೇಕು ಅಂತ ಹೇಳ್ತೀವಿ ಅಂದ್ರೆ, ಸೊ ನಿಮ್ಮ ಇಂಟೆಸ್ಟೈನ್ ಅಥವಾ ಡೈಜೆಸ್ಟಿವ್ ಸಿಸ್ಟಮ್ ಅಂತ ಏನ್ ಹೇಳ್ತೀವಿ ಅಥವಾ ಜೀರ್ಣಕ್ರಿಯೆ ಜೀರ್ಣಕ್ರಿಯೆ ಹೆಚ್ಚಾಗುತ್ತದೆ, ಮತ್ತೆ ಅದು ಡಿಟಾಕ್ಸ್ ಆಗುತ್ತದೆ. ಬಾಡಿಯಲ್ಲಿರುವಂತ ಕಲ್ಮಶಗಳು ಅಥವಾ ಟಾಕ್ಸಿನ್ ಅಂತ ಏನ್ ಹೇಳ್ತೀವಿ ಅದು ಡಿಟಾಕ್ಸ್ ಆಗುವಂಥದ್ದು. ಅದನ್ನ ಬಿಟ್ಟು ಬೇರೆ ಇದು ಉಪಯೋಗ ಅಂದರೆ ಡಯಾಬಿಟೀಸಲ್ಲಿ ಉಪಯೋಗಿಸ್ತಾರೆ, ಮತ್ತು ಕೂದಲು ಅಥವಾ ಚರ್ಮದ ಕಾಂತಿಗಾಗಿ ಉಪಯೋಗಿಸಬಹುದು. ದೃಷ್ಟಿ ಅನ್ನು ಇಂಪ್ರೂವ್ ಮಾಡೋಕ್ಕೋಸ್ಕರನೂ ಉಪಯೋಗಿಸ್ತೀವಿ. ಸೊ ಇದರಲ್ಲಿ ಹಲವಾರು ಫಾರ್ಮ್ಗಳು ಇದೆ ನಿಮಗೆ. ಪಾನೀಯ ಆಗಲಿ ಅಥವಾ ಚೂರ್ಣ ಫಾರ್ಮ್ ಆಗಲಿ, ಅಥವಾ ಬ್ರೇಕ್ಫಾಸ್ಟಲ್ಲಿ ನೀವು ಅದನ್ನು ಸ್ವಲ್ಪ ಪೀಸಸ್ ಆಗಿನೂ ಆ್ಯಡ್ ಆ್ಯಡ್ ಸಹಿತನೂ ಮಾಡ್ಬೋದಾಗುತ್ತದೆ. ಈಗ ಆದರೆ ಈಗಿನ ಕಾಲದಲ್ಲಿ ಅಥವಾ ಎಲ್ಲರೂ ಹೇಳ್ದಂತೆ ಅದರಕ್ಕೆ ಒಳ್ಳೆಯದು ಅಥವಾ ಉದರಕ್ಕೆ ವಿಷ, ಅಥವಾ ಉದರಕ್ಕೆ ಒಳ್ಳೆಯದು ಅದರಕ್ಕೆ ವಿಷ ಅಂತ ಏನು ಹೇಳ್ತೀವಿ. ಕಹಿ ಇರುತ್ತೆ ಬೆಟ್ಟದ ಆಮಲಕ್ಕಿ, ಆದ್ದರಿಂದನೂ ಆದರೆ ಇಷ್ಟೊಂದು ಲಾಭಗಳಿರೋದ್ರಿಂದ ಮತ್ತು ಇದು ವಿಟಮಿನ್ ಸಿ ಇಂದ ಸಮೃದ್ಧಿಯಾಗಿರೋದ್ರಿಂದ ಸೊ ಸುಸ್ತು ಆಯಾಸ ಅನ್ನುವುದು ಇಡೀ ಜಿ ದಿನದಲ್ಲಿ ನಿಮಗೆ ಕಾಣುವುದಿಲ್ಲ. ಹೀಗಾಗಿ ಇದರ ಉಪಯೋಗವನ್ನು ತುಂಬ ಇದೆ. ಹೀಗೆ ಮುಂದಿನ ಕಾರ್ಯಕ್ರಮದಲ್ಲಿ ಹಲವಾರು ಸಾತ್ವಿಕ ಆಹಾರದ ಬಗ್ಗೆ ಮಾಹಿತಿ ಕೊಡುತ್ತೇನೆ. ನಮಸ್ಕಾರ.